ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ. ಇವತ್ತಿನ ದಿನ ಗುರುರಾಯರ ನಾಮಲೇಖನವನ್ನು ಮಾಡಿದ ಪ್ರಧಾನವಾದ ಮೂವರಿಗೆ ಪ್ರಶಸ್ತಿ ಪತ್ರವನ್ನು ನೀಡಲಾಗ್ತಾ ಇದೆ. ಮೊದಲನೆಯವರು ಸುಧಾ ಡಿ ಕೆ, ನರಸಿಂಗ ಕಾಲೇಜಿನಲ್ಲಿ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇರುವುದಕ್ಕೆ ಇವರಿಗೆ ಬಹಳ ಹೆಮ್ಮೆ ಇದೆ. ಇವರು ತಮ್ಮ ಮಕ್ಕಳ ಜೊತೆಯಲ್ಲಿ ವಿಶೇಷವಾಗಿ ರಾಯರ ಸೇವೆಯನ್ನು ಮಾಡಿದ್ದಾರೆ. ಗುರುರಾಯರ ಸೇವಕಿಯಾದ ಇವರು ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ ಮತ್ತು ಜೀವನ ಪೂರ್ತಿ ನಾನು ನಾಮಲೇಖನದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ತೇನೆ, ಗುರುರಾಯರ ಸೇವೆ ಮಾಡೋದೇ ನನ್ನ ಜೀವನದ ದೊಡ್ಡ ಸೌಭಾಗ್ಯ, ಈ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಬಹಳ ಸಂತೋಷವನ್ನು ಹೊಂದಿದ್ದೇನೆ ಎಂಬ ಅನುಭವವನ್ನು ಇವರು ಹೊಂದಿದ್ದಾರೆ. ಇವರ ಮಾತುಗಳನ್ನು ಈಗ ಕೇಳೋಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಹೆಸರು ಸುಧಾ ಡಿ ಕೆ. ನಾನು ಬೆಂಗಳೂರಿನ ನಿವಾಸಿಯಾಗಿದ್ದೇನೆ. ರಾಯರು ನಮ್ಮನ್ನು ಹೆಜ್ಜೆ ಹೆಜ್ಜೆಗೂ ಕೈ ಹಿಡಿದು ನಡೆಸಬೇಕು, ಸಂತೋಷದಿಂದ ಜೀವನವನ್ನು ಸಂಭ್ರಮಿಸಲು ದಾರಿ ಮಾಡಿಕೊಡಬೇಕೆನ್ನುವ ಉದ್ದೇಶದಿಂದ ರಾಯರ ನಾಮಲೇಖನವನ್ನು ಬರೆಯಲು ಮನಸ್ಸು ಮಾಡಿದೆನು. ರಾಯರ ಅನುಗ್ರಹಕ್ಕೆ ನನ್ನ ಅಳಿಲು ಸೇವೆಯನ್ನು ಮಾಡುವ ಅವಕಾಶಕ್ಕೆ ದಾರಿಯಾಗಿದ್ದು ಆಚಾರ್ಯರ ಯೂಟ್ಯೂಬ್ ವಿಡಿಯೋಸ್. ಬರೆಯುವಾಗ ರಾಯರ ಕುರಿತ ವಿಷಯಗಳನ್ನು ನೋಡುತ್ತಾ ಕೇಳುತ್ತಾ ಒಂದು ಲಕ್ಷ ಬಾರಿ ನಾಮಲೇಖನವನ್ನು ಬರೆದು ಮುಗಿಸಿದೆವು. ಇದಕ್ಕೆ ಮಕ್ಕಳ ಪ್ರೋತ್ಸಾಹ ತುಂಬ ಇತ್ತು. ಅವರು ಕೂಡ ಈ ಯಜ್ಞದಲ್ಲಿ ಭಾಗವಹಿಸಿದರು ಮತ್ತು ತುಂಬ ಸಂತೋಷದಿಂದ ಪ್ರೇರೇಪಿಸಿ ಮುಗಿಸಲು ಸಹಾಯ ಮಾಡಿದರು. ನಾವು ಲೇಖನವನ್ನು ಮಾಡುವ ಸಮಯದಲ್ಲೇ ಮಂತ್ರಾಲಯಕ್ಕೂ ಕೂಡ ಹೋಗಿ ಬಂದೆವು. ರಾಯರ ಹತ್ತಿರ ಕುಳಿತು ಬರೆಯುವಾಗ ಏನೋ ಮನಸ್ಸಿಗೆ ಸಂತೋಷ. ಈ ಜೀವನದ ಕಷ್ಟಗಳ ನಡುವೆ ನನಗೆ ದೊರೆತ ಮುತ್ತು ರತ್ನ ನೆಮ್ಮದಿಯ ಸಾಗರ ಅದುವೇ ರಾಯರ ಜಪ. ಎಷ್ಟೇ ಕಷ್ಟ ಬಂದರೂ ಅದನ್ನು ಮಂಜಿನ ಹಾಗೆ ಕರಗಿಸುವ ಶಕ್ತಿ ಇರುವುದು ರಾಯರಿಗೆ ಮಾತ್ರ. ನನ್ನ ಜೀವನ ಇರುವವರೆಗೂ ರಾಯರ ನಾಮಲೇಖನವನ್ನು ಮಾಡಲು ಬಿಡುವುದಿಲ್ಲ. ಮಕ್ಕಳಿಗೆ ರಾಯರ ಆಶೀರ್ವಾದ ಸದಾಕಾಲ ಇರಬೇಕು ಮತ್ತು ಸರ್ವ ಜೀವರಾಶಿಗಳಿಗೂ ರಾಯರ ಕೃಪೆ ದೊರೆಯಬೇಕು.
ಆಚಾರ್ಯರಿಗೆ ಪ್ರಣಾಮಗಳು, ವಂದನೆಗಳು. ಕೃಷ್ಣಾರ್ಪಣಮಸ್ತು.
ಸುಧಾ ಡಿ ಕೆ ಇವರು ನನ್ನ ಜೀವನದಲ್ಲಿ ನಾನು ಮಾಡುವ ಸಂಪಾದನೆ ಮುತ್ತು, ರತ್ನ, ವಜ್ರ, ವೈಢೂರ್ಯ, ಇದು ನನಗೆ ತುಂಬ ಇಷ್ಟ. ಆದ್ದರಿಂದ ನಾನು ಮುತ್ತು, ರತ್ನ, ವಜ್ರ, ವೈಢೂರ್ಯ ಇವುಗಳನ್ನು ಯಥೇಚ್ಛವಾಗಿ ನಾನು ಸಂಪಾದನೆ ಮಾಡ್ತೀನಿ. ಅದೆಲ್ಲವೂ ಯಾವುದು ಅಂದರೆ ಅದು ಗುರುರಾಯರು, ಅಂದರೆ ಗುರುರಾಯರ ನಾಮ ಮಂತ್ರಗಳು. ಅವರು ಪುಸ್ತಕದಲ್ಲಿ ಬರಿತಾ ಇರುವಂತಹ ಒಂದೊಂದು ರಾಯರ ನಾಮಲೇಖನಗಳು, ನಾಮಮಂತ್ರಗಳು, ಅದು ಮುತ್ತು ರತ್ನಗಳು. ಅದನ್ನು ನಾನು ಜೋಡಿಸಿ ಇಟ್ಟಿದ್ದೇನೆ ಅಷ್ಟೇ. ನನಗೆ ಇದು ಬಿಟ್ಟು ನನಗೆ ಬೇರೆ ಯಾವ ಮುತ್ತು ರತ್ನಗಳು ಬೇಡ ಅಂತ ತುಂಬ ಚೆನ್ನಾಗಿ ಕಾವ್ಯಮಯವಾಗಿ ಹಾಗೂ ಭಕ್ತಿ ಭಾವುಕತನದಿಂದ ಜೀವನದ ಸಾರ ಸರ್ವಸ್ವರೂಪವಾಗಿ ಅವರು ಗುರುರಾಯರಲ್ಲಿ ಭಕ್ತಿಯನ್ನು ಮಾಡಿದ್ದಾರೆ. ತಮ್ಮ ಮುದ್ದಾದ ಮಕ್ಕಳಿಗೆ ಗುರುರಾಯರ ಅನುಗ್ರಹವನ್ನು ಕೂಡ ಪ್ರಾರ್ಥಿಸಿದ್ದಾರೆ. ಸುಧಾ ಡಿ ಕೆ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಇವತ್ತಿನ ದಿನ ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಮಕ್ಕಳಿಗೂ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಹಾಗೂ ಇತೋಪ್ಯತಿಶಯವಾಗಿ ಅವರು ಹೇಳಿದಂತೆ ರಾಯರ ಸೇವೆ ಅವರಿಂದ ನಡೆಯಲಿ, ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾ ಅವರಿಗೆ ಗುರುರಾಯರು ಪೂರ್ಣವಾಗಿ ಅನುಗ್ರಹ ಮಾಡುವುದಕ್ಕಾಗಿ ಅವರ ಮನೆಯಲ್ಲಿ ನೆಲೆಸಿರಲಿ ಎಂಬುದಾಗಿ ನಾನು ಇಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿನ ಮತ್ತೊಬ್ಬ ಸಾಧಕಿ ಅವರಿಗೂ ಕೂಡ ಇಲ್ಲಿ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಮತ್ತೊಬ್ಬ ಸಾಧಕಿ ಈಶ್ವರಪ್ಪ ಇವರ ಪುತ್ರಿಯಾದ ಅಂಬಿಕಾ ಇವರು ತಾವು ರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಅವರು ಅವರಿಗೆ ಮಗು ಹುಟ್ಟುವ ಮೊದಲು ರಾಯರು ಅವರಿಗೂ ಅವರ ಮಗುವಿಗೂ ವಿಶೇಷ ಅನುಗ್ರಹವನ್ನು ಮಾಡಿದ್ದಾರೆ. ಇದರಿಂದ ಅವರ ಮನಸ್ಸಿನಲ್ಲಿ, ಕಣ್ಣಿನಲ್ಲಿ ಯಾವಾಗಲೂ ರಾಯರ ಚಿತ್ರ ಅವರಿಗೆ ಕಾಣಿಸ್ತಾ ಇರುತ್ತಂತೆ. ಅವರು ತುಂಬ ರಾಯರನ್ನು ಹಚ್ಚಿಕೊಂಡಿದ್ದಾರೆ ಹಾಗೂ ರಾಯರ ಭಜಕರಾಗಿದ್ದಾರೆ. ಅವರು ರಾಯರ ಬಗ್ಗೆ ಏನು ಹೇಳ್ತಾರೆ ಎಂಬುದನ್ನು ಈಗ ಕೇಳೋಣ ಬನ್ನಿ.
ತುಂಬ ವರ್ಷದಿಂದ ನಾನು ರಾಯರನ್ನು, ರಾಯರ ಬಗ್ಗೆ ಆಗಲಿ, ರಾಯರ ಲೇಖನಿ ಆಗಲಿ, ರಾಯರ ಒಂದು ಮಂತ್ರಾಲಯ ಮಂದಿರವಾಗಲಿ, ಯಾವಾಗಲೂ ನನ್ನ ಒಂದು ಮನಸ್ಸಲ್ಲಿ, ಕಣ್ಣಲ್ಲಿ ಸದಾ ಕಾಲ ಮಿನುಗ್ತಾ ಇರುತ್ತೆ. ರಾಯರನ್ನು ನಾನು ಯಾವಾಗಲೂ ಪೂಜಿಸ್ತಾ ಬಂದಿದ್ದೀನಿ. ರಾಯರನ್ನು ನೆನೆಯದೇ ಇರುವಂಥ ಒಂದು ದಿನವೇ ಇಲ್ಲ. ಹಾಗೆ ರಾಯರು ನನ್ನ ಯಾವಾಗಲೂ ನನ್ನ ಕಷ್ಟಕ್ಕೆ, ನನ್ನ ಒಂದು ನೋವಿಗೆ ಅವರು ನನ್ನ ಜೊತೆಯಲ್ಲೇ ಇದ್ದಾರೆ. ಯಾಕೆ.
ಶ್ರೀಮತಿ ಅಂಬಿಕಾ ಅವರು ಇಲ್ಲಿಯ ತನಕ ಮಾತನಾಡಿದಂತೆ ಗುರುರಾಯರ ಸೇವೆ ಮಾಡುವುದೇ ಜೀವನದ ದೊಡ್ಡ ಮಹತ್ಕಾರ್ಯ. ಆದ್ದರಿಂದ ನಾಮಲೇಖನದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ. ಇಷ್ಟಕ್ಕೆ ನನಗೆ ತೃಪ್ತಿ ಇಲ್ಲ, ಆ ಜೀವನ ನಾನು ರಾಯರ ನಾಮಲೇಖನವನ್ನು ಮಾಡ್ತೀನಿ ಎಂಬ ಪ್ರತಿಜ್ಞೆಯನ್ನು ಕೂಡ ಕೂಡ ಇವರು ಮಾಡಿದ್ದಾರೆ. ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಮಗುವಿಗೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಹಾಗೂ ಎಲ್ಲರಿಗೂ ಕೂಡ ಆಯುಷ್ಯ ಆರೋಗ್ಯಗಳನ್ನು ನೀಡಿ ಹಿತೋಪಿತಿಶಯವಾಗಿ ಮನಸ್ಸಿಗೆ ಶಕ್ತಿಯನ್ನು ತುಂಬಿ ಸೇವೆಯನ್ನು ತೆಗೆದುಕೊಳ್ಳಲಿ. ಗುರುರಾಯರ ಪೂರ್ಣ ಅನುಗ್ರಹ ಇವರಿಗೆ ಇವರ ಮೇಲೆ ಇರಲಿ ಎಂಬುದಾಗಿ ನಾನು ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಶಸ್ತಿಯನ್ನು ತೆಗೆದುಕೊಳ್ಳಲಿರುವ ಮತ್ತೊಬ್ಬ ಸಾಧಕಿ ಪುಟ್ಟಮ್ಮ, ಇವರು ಮೈಸೂರಿನಲ್ಲಿ ವಾಸವಾಗಿದ್ದಾರೆ. ಇವರಿಗೆ ರಾಯರ ಅನುಗ್ರಹ ಅತ್ಯಂತ ವಿಚಿತ್ರವಾಗಿ ನಡೆದಿದೆ. ಕಣ್ಣುಗಳೇ ಹೋಗುವ ಪರಿಸ್ಥಿತಿ ಇತ್ತು. ರಾಯರ ನಾಮಮಂತ್ರವನ್ನು ಜಪಿಸಿ ರಾಯರ ನಾಮಲೇಖನವನ್ನು ಮಾಡಿ ಡಾಕ್ಟರು ಹೃದಯ ತುಂಬಿ ಹೊಗಳುವಂತೆ ಇವರಿಗೆ ಕಣ್ಣು ಬಂದಿದೆ. ಆ ಒಂದು ಅದ್ಭುತವಾದ ಘಟನೆಯನ್ನು ಕೂಡ ಇವರು ತಮ್ಮ ಮಾತಿನ ಮಾತುಗಳಲ್ಲಿ ತಿಳಿಸ್ತಾರೆ. ಅವರ ಬಾಯಿಂದಲೇ ಕೇಳೋಣ ಬನ್ನಿ.
ಮಂತ್ರಾಲಯದ ಮಹಾಪ್ರಭುಗಳೇ ಮೊದಲು ವಂದಿಸುತ್ತಾ, ನಾನು ಮೈಸೂರಿನಿಂದ ಮಾತನಾಡ್ತಿದ್ದೇನೆ. ನನ್ನ ಹೆಸರು ಎಚ್ ಪುಟ್ಟಮ್ಮ ಅಂತ. ನಾನು ಯೂಟ್ಯೂಬ್ ನೋಡ್ತಾ ಇರ್ಬೇಕಾದ್ರೆ ಗುರುಗಳು ನಾಮಲೇಖನದ ಬಗ್ಗೆ ತುಂಬ ಹೇಳ್ತಾ ಇದ್ರು. ನನಗೆ ಅವಾಗ ಒಂದು ಆಸೆ ಆಯಿತು, ನಾನು ಯಾಕೆ ಬರೀಬಾರ್ದು ಅಂತ ಗುರುಗಳಿಗೆ ಫೋನ್ ಮಾಡಿ ಆ ಬುಕ್ಕು ತರಿಸ್ಕೊಂಡೆ. ತರಿಸ್ಕೊಂಡು ಬರೆಯೋಕ್ಕೆ ಶುರುವಾಯಿತು. ತುಂಬ ಕೈ ನೋವು ಬಂತು. ಒಂದು ಮೂರು ದಿನ ತುಂಬಾ ಕೈ ನೋವು ಬಂತು. ಆಮೇಲೆ ಸಂಕಲ್ಪ ಮಾಡಿದೆ, ರಾಯರೇ ನೀವು ಇದ್ದೀರಾ ಅಂತ. ಅದಾದ ನಂತರ ನಾನು ಒಂದ್ಸಾರಿ ಕಣ್ಣು ಆಸ್ಪತ್ರೆಗೆ ಹೋಗಿ ನಂದು ಕ್ಯಾಟ್ರಾಕ್ಟ್ ಇದನ್ನು ತೆಗೆಸ್ಬೇಕು ಅಂತ ಹೋದೆ. ಅಲ್ಲಿ ಎಕ್ಸ್ರೇ ಮಾಡಿಸಿದಾಗ, ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದಾಗ ಒಂದು ನರ ಅಡ್ಡ ಬಂದಿದೆ, ಕಣ್ಣು ಬಂದರೂ ಬರ್ಬೋದು, ಇದು ಇಲ್ಲ ಅಂತ ಹೇಳಿದರು. ಸರಿ ಅಂತ ಅವತ್ತು ರಾತ್ರಿ ಇಡೀ ರಾಯನ ಪ್ರಾರ್ಥನೆ ಮಾಡಿದೆ. ಕಣ್ಣು ಆಪ್ರೇಷನ್ನು ಆಯಿತು. ತುಂಬ ತುಂಬ ಅದ್ಭುತವಾಗಾಯಿತು. ಡಾಕ್ಟ್ರ್ ಹೇಳಿದರು ಏನು ತೊಂದರೆ ಇಲ್ಲ, ಆರಾಮಾಗಿದ್ದೀರಾ ಅಂದರು. ಇದು ನನಗೆ ತುಂಬಾ ತುಂಬಾ ಉಪಕಾರ ಆದಂಗಾಯಿತು. ರಾಯರು ಯಾವಾಗಲೂ ನನ್ನ ಮೇಲೆ ಅನುಗ್ರಹ ಮಾಡಿದ್ದಾರೆ ಅಂತ ಈ ನಾಮಲೇಖನ ಬರೀತಾ ಇರೋದು ಮುಕ್ತಾಯ ಮಾಡಿದ್ದೆ.
ಪುಟ್ಟಮ್ಮ ಅವರು ಹೇಳಿದಂತೆ ರಾಯರು ಕೇವಲ ಬಾಹ್ಯವಾದ ಚಕ್ಷುಸ್ಸನ್ನು ಕೊಡ್ತಾರೆ, ಹೌದು, ಜೊತೆಯಲ್ಲಿ ಅಂತರಂಗದ ಚಕ್ಷುಸ್ಸನ್ನು ಕೂಡ ಕೊಡ್ತಾರೆ. ನಾವು ರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸುವಾಗ ಈ ಕಣ್ಣುಗಳು ಹೇಗೆ ಆರೋಗ್ಯವಾಗಿರಬೇಕು ಅಂತ ಕೇಳ್ಕೊಳ್ತೀವೋ ಹಾಗೆ ಅಂತರಂಗದ ಕಣ್ಣುಗಳು ಕೂಡ ಆರೋಗ್ಯವಾಗಿರಬೇಕು. ಯಾವಾಗಲೂ ಅಂತರಂಗದ ಕಣ್ಣು ಕೆಲಸ ಮಾಡ್ತಾ ಇರಬೇಕು, ಗುರುರಾಯರನ್ನು ದೇವರನ್ನು ನೋಡ್ತಾ ಇರಬೇಕು. ಅಂಥ ಶಕ್ತಿಯನ್ನು ನಮಗೆ ಅನುಗ್ರಹಿಸಿ ಎಂಬುದಾಗಿ ನಾವು ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಇವತ್ತಿನ ದಿನ ಮೈಸೂರಿನ ಪುಟ್ಟಮ್ಮ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನಾವು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಗುರುರಾಯರ ಸೇವೆ ನಿರಂತರವಾಗಿ ಇವರಿಂದ ನಡೆಯುವಂತೆ ಆಗಲಿ ಹಾಗೂ ಇವರ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ ಎಂಬುದಾಗಿ ಗುರುರಾಯರಲ್ಲಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದೇನೆ. ಹೀಗೆ ಅನೇಕ ಸಾಧಕರು ರಾಯರ ನಾಮಲೇಖನವನ್ನು ಮಾಡುವ ಮೂಲಕವಾಗಿ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ತಾ ಇದ್ದಾರೆ ಹಾಗೂ ರಾಯರ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಗುರುತಿಸುವಂತಹ ಒಂದು ಅವಕಾಶ ನಮ್ಮ ಪಾಲಿಗೆ ಗುರುರಾಯರು ಅನುಗ್ರಹಿಸಿದ್ದಾರೆ. ನೀವು ಕೂಡ ರಾಯರ ನಾಮಲೇಖನದಲ್ಲಿ ತೊಡಗಿಕೊಳ್ಳಿ ಹಾಗೂ ನಿಮ್ಮವರನ್ನು ಕೂಡ ತೊಡಗಿಸಿಕೊಳ್ಳಲು ಪ್ರೇರಣೆಯನ್ನು ಮಾಡಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.